ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಮಧ್ಯಾಹ್ನ ಉಳಿದಂಥ ಸಾಂಬಾರಿಗೆ ಸೂಪರಾಗಿರೋ ಹೊಸ ಟಚ್ ಕೊಡೋಣ. ಮಧ್ಯಾಹ್ನ ನಾವೇ ಮಾಡಿರ್ತೀವಿ, ಮತ್ತು ರಾತ್ರಿ ಇದನ್ನು ನೀವು ಈ ರೀತಿ ಮಾಡಿ ನೋಡಿ, ಇದು ಮಧ್ಯಾಹ್ನದ ಅಂತ ನಮಗೆ ಮಾಡಿದವ್ರಿಗೇನೆ ಕನ್ಫ್ಯೂಸ್ ಆಗುತ್ತೆ, ಅಷ್ಟೊಂದು ಸೂಪರಾಗಿ ಬರುತ್ತೆ. ಹಾಗೆ ಮಧ್ಯಾಹ್ನ ಮಾಡಿದ್ದನ್ನು ರಾತ್ರಿ ಮಕ್ಕಳು ಅದನ್ನೇ ತಿನ್ನಬೇಕಾ ಮಧ್ಯಾಹ್ನದ್ದೇ ತಿನ್ನಬೇಕಾ ಅಂತಿರ್ತಾರೆ. ಹಾಗಾಗಿ ಈ ಥರ ಟ್ರೈ ಮಾಡಿ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಕಾದ್ಮೇಲೆ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸಿವೆ ಹಾಕಿ 4ರಿಂದ 5 ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕಿದ್ದೀನಿ. ಅದು ಫ್ರೈ ಆದಮೇಲೆ ನಾನಿಲ್ಲಿ 2 ಮೆಣಸಿನ್ಕಾಯಿ ಹಾಕಿದ್ದೀನಿ ಉದ್ದುದ್ದಾಗಿ ಹೆಚ್ಕೊಂಡು. ಹಾಗೆ 1 ಈರುಳ್ಳಿ ಬಳಸಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆ ಇದಕ್ಕೆ ನಾನಿಲ್ಲಿ 2 ಮೂಲಂಗಿ ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. 4ರಿಂದ 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಮೂಲಂಗಿ ಅಂತ ಯಾರೆಲ್ಲ ಮೂಗು ಮುರಿತಾ ಇರ್ತೀರಿ ಒಂದೊಬ್ಬೊಬ್ಬರು, ಪ್ಲೀಸ್ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮೂಲಂಗಿ ಸ್ಮೆಲ್ಲೇ ಬರೋದಿಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಅದು ಫ್ರೈ ಆದಮೇಲೆ 1 ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಸಹ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಮೂಲಂಗಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ ಸಾಕು, ಯಾಕಂದರೆ ಮಧ್ಯಾಹ್ನ ಮಾಡಿರುವಂತಹ ಬೇಳೆಯಲ್ಲಿ ಉಪ್ಪಿರುತ್ತೆ. ಹಾಗಾಗಿ ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ಮಧ್ಯಾಹ್ನ ಮಾಡಿರುವಂತಹ ಬೇಳೆನ ಇದಕ್ಕೆ ಹಾಕ್ಕೊಳ್ಳಿ. ಹಾಕಿ ಒಂದು 5ರಿಂದ 6 ನಿಮಿಷ ಕುದಿಸಿ ಕೊತ್ತಂಬರಿ ಹಾಕಿಬಿಟ್ರೆ ಸೂಪರಾಗಿರುವಂತಹ ಮೂಲಂಗಿ ಸಾಂಬಾರು ರೆಡಿಯಾಗೋಗುತ್ತೆ. ಅಕಸ್ಮಾತ್ ರೈಸು ಸಹ ಕಡಿಮೆ ಇದೆಯಾ, ಮತ್ತು ರೈಸ್ ಮಾಡಬೇಕಾ? ಖಂಡಿತ ಯಾಕೆ ರೈಸ್ ಮಾಡಬೇಕು? ಮೂಲಂಗಿ ಸಾಂಬಾರು ಮಾಡಿದಾಗ ಒಂದು ಸಲ ಮುದ್ದೆ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಜೋಳದ ಮುದ್ದೆ ಆಗಲಿ ರಾಗಿ ಮುದ್ದೆ ಆಗಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ 1 ಗ್ಲಾಸ್ ಜೋಳದ ಹಿಟ್ಟಿಗೆ 1.5 ಗ್ಲಾಸಷ್ಟು ನೀರು ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆ ಇನ್ನೂ ಸ್ವಲ್ಪ ನೀರು ಉಗುರು ಬೆಚ್ಚಗಿದೆ. ಆವಾಗ ಒಂದೇ ಒಂದು ಸ್ಪೂನಷ್ಟು ಜೋಳದ ಹಿಟ್ಟಾಗಿ ಈ ಥರ ಮಿಕ್ಸ್ ಮಾಡಿಬಿಡಿ. ಯಾಕಂದರೆ ಎಲ್ಲ ಹಿಟ್ಟು ಹಾಕಿದಾಗ ಅದು ಗಂಟು ಗಂಟಾಗಲ್ಲ. ಹಾಗಾಗಿ ನೋಡಿ, ಇವಾಗ ನೀರು ಕುದ್ದ ಮೇಲೆ ನಾವು 1 ಗ್ಲಾಸಷ್ಟು ಜೋಳದ ಹಿಟ್ಟನ್ನ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಈ ಥರ ಕಲಸಿ ಒಂದು ಕ್ಯಾಪ್ ಮುಚ್ಚಿಟ್ಬಿಡಿ. ಅದು ಖಂಡಿತ ಗಂಟು ಗಂಟು ಆಗೋದೇ ಇಲ್ಲ. ಅಕಸ್ಮಾತ್ ನೀವು ರಾಗಿ ಮುದ್ದೆ ಮಾಡ್ತಾಯಿದ್ರೆ ಒಂದಕ್ಕೆ 2 ಗ್ಲಾಸ್ ನೀರು ತೊಗೊಳ್ಳಿ. ಜೋಳದ ಹಿಟ್ಟು ನೀರು ಕಡಿಮೆ ಹಿಡಿಯುತ್ತೆ, ಹಾಗಾಗಿ 1.5 ಗ್ಲಾಸ್ ಸಾಕು. ನೋಡಿ, ರಾಗಿ ಮುದ್ದೆ ಚೆನ್ನಾಗಿ ಕುದ್ದಾಗಿದೆ. ಕುದ್ದ ಮೇಲೆ ಮಾಮೂಲಿ ರಾಗಿ ಮುದ್ದೆನ ಹೇಗೆ ಕಟ್ಕೊತೀರೋ ಹಾಗಾಗಿ ಜೋಳದ ಮುದ್ದೆನೂ ಸಹ ನಿಮ್ಗೆ ಯಾವ ಸೈಜಲ್ಲಿ ಬೇಕಾ ಆ ಸೈಜಲ್ಲಿ ಕಟ್ಕೊಂಡ್ರೆ ಸೂಪರಾಗಿರುವಂತಹ ಜೋಳದ ಮುದ್ದೆ ಹಾಗೂ ಮೂಲಂಗಿ ಸಾಂಬಾರು ರೈಸ್ ರೆಡಿಯಾಗೋಗುತ್ತೆ. ಖಂಡಿತ ಒಂದು ಸಲ ಮೂಲಂಗಿ ಸಾಂಬಾರು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮೂಲಂಗಿ ಸ್ಮೆಲ್ ಇರುತ್ತೆ, ಹಾಗೆ ಹೀಗೆ ಏನು ಬೇಡ, ಖಂಡಿತ ಸ್ಮೆಲ್ಲೇ ಇರೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ಅಷ್ಟೂ ನಿಮಗೆ ಮೂಲಂಗಿ ಬೇಡವಾ, ಮನೇಲಿ ಯಾವ ತರಕಾರಿ ಇದೆಯೋ ಅದನ್ನೇ ಹಾಕ್ಕೊಳ್ಳಿ. ಅಕಸ್ಮಾತ್ ಕಾಳು ಬೆಳಗ್ಗೆ ತಿನ್ನಬೇಕಾದ್ರೆ ಕಾಳುಗಳು ನೆನೆಸಿಟ್ಕೊಂಡಿರ್ತೀವಿ, ಅದು ಸಹ ಕೆಲವೊಂದು ಸಲ ಮಿಕ್ಕೋಗಿರುತ್ತೆ, ಅದೇ ಕಾಳನ್ನ ಬಳಸಿ ಅದು ಸಹ ತುಂಬ ಚೆನ್ನಾಗಾಗುತ್ತೆ. ಓಕೆ, ಅದು ಇಲ್ವಾ, ಸುಮ್ಮನೆ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ 2 ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕತ್ತರಿಸಿ ಚೆನ್ನಾಗಿ ಫ್ರೈ ಮಾಡಿ ಮಧ್ಯಾಹ್ನ ಮಾಡಿರುವಂತಹ ಬೇಳೆನ ಸೇರಿಸಿ, ಅದು ಸಹ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಯಿತೋ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. Thank you.